ಕಾಣೆಯಾಗಿದ್ದಾನೆ ಚಪ್ಲಿ ರಾಜೀವ. Rajeev Gowda ಅಲಿಯಾಸ್ ಚಪ್ಲಿ ರಾಜೀವನನ್ನ ಬಂಧನ ಯಾಕೆ ಮಾಡಿಲ್ಲ ಅಂತ ಹೇಳಿ ಮೊನ್ನೆಯಿಂದಲೂ ಜನಸಾಮಾನ್ಯರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅಶ್ಲೀಲ ಮಾತಿನ ಚಪ್ಲಿ ರಾಜೀವ ಹಂಗಾದ್ರೆ ಎಲ್ಲಿ? ಕಾಂಗ್ರೆಸ್ ಮುಖಂಡ ಚಪ್ಲಿ ರಾಜೀವನ ಬಗ್ಗೆ ಮಾಹಿತಿ ಕೊಡಿ. ಪೊಲೀಸರು ಪೊಲೀಸರಿಗೂ ಸಿಗದ ರೀತಿಯಲ್ಲಿ ಆತ ಹಂಗಾದ್ರೆ ಎಲ್ಲಿ ಅವಿತು ಕೂತಿದ್ದಾನೆ? ಮಹಿಳಾ ಕೆಎಸ್ ಅಧಿಕಾರಿಗೆ ನಿಂದಿಸಿದವನು, ಅಶ್ಲೀಲ ಪದಗಳನ್ನ ಬಳಸಿ ರೇಗಾಡ್ದವನು, ಮಹಿಳಾ ಅಧಿಕಾರಿಗೆ ಕಣ್ಣೀರನ್ನ ಹಾಕಿಸಿದವನು, ಫೋನ್ ಮಾಡಿ ಉತ್ತರ ಕುಮಾರನ ಪೌರುಷವನ್ನ ತೋರಿಸ್ತವನು, ಕೇಸ್ ಬುಕ್ ಆಗ್ತಾ ಇದ್ದಂಗೆ ಎಫ್ಐಆರ್ ಆಗ್ತಾ ಇದ್ದಂಗೆ ಅಪ್ಸ್ಕ್ಯಾಂಡ್ ಆದಂತ ವ್ಯಕ್ತಿ. ಹಾಗಾದ್ರೆ ಎಲ್ ಹೋದ ಈ ಚಪ್ಲಿ ರಾಜೀವ? ಅಜ್ಞಾತ ಸ್ಥಳದಲ್ಲಿ ಎಲ್ಲೋ ಕೂತ್ಕೊಂಡು ವಿಡಿಯೋ ಮಾಡಿ ಕಳಿಸಿ ಸಾರಿ ನನ್ನಿಂದ ತಪ್ಪಾಯಿತು ಅಂತ ಹೇಳೋದಲ್ಲ. ಈ ಕೇಸ್ ಆದ್ಮೇಲೆ ಎಫ್ I R ಆದ್ಮೇಲೆ ಫೋನ್ ಮಾಡಿ ಧಮ್ಕಿ ಹಾಕೋದು ಅಥವಾ ಬೆದರಿಕೆ ಹಾಕ್ದಂಗಲ್ಲ ಇದನ್ನ ಫೇಸ್ ಮಾಡೋದೀಗ. ಸೊ ಕಾಣೆಯಾಗಿದ್ದಾನೆ ಈ Rajeev Gowda ಅಲಿಯಾಸ್ ಚಪ್ಲಿ ರಾಜೀವ. ಇನ್ನೊಂದ್ ಕಡೆ ಕಾಂಗ್ರೆಸ್ ನಾಯಕರು ಈತನ ಬಗ್ಗೆ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸರ್ಕಾರ ಮತ್ತೆ ಪೊಲೀಸ್ ಇಲಾಖೆ ಈತ ತಪ್ಪಿಸ್ಕೊಳ್ಳಿ ಅಂತ ಇಷ್ಟು ಸಮಯಾವಕಾಶವನ್ನ ಕೊಟ್ರ ಹಂಗಾದ್ರೆ ಜನಸಾಮಾನ್ಯರಾದ್ರೆ ಈ ತರ ಧಮಕಿ ಹಾಕಿದ್ದು ಅಥವಾ ಕೇಸ್ ದಾಖಲಾಗ್ತಿದ್ದಂಗೆ ಎಫ್ I R ಮಾಡ್ಕೊಳ್ತಾರೆ, ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ತಾರೆ, ವಿಚಾರಣೆಗೊಳಪಡಿಸ್ತಾರೆ. ಆದ್ರೆ ಈತನ ಮೇಲೆ ಎಫ್ I R ಹಾಕೋದಕ್ಕೆ ಪೊಲೀಸರು ಮೀನಾಮೇಷ ಎಣಿಸ್ತಾ ಇದ್ರು. ಆಮೇಲೆ ನ್ಯೂಸ್ ಏಟೀನ್ ಅಲ್ಲಿ ನಿರಂತರ ಸುದ್ದಿ ಪ್ರಸಾರ ಆಯ್ತು. ಮಹಿಳಾ ಅಧಿಕಾರಿ ಕಣ್ಣೀರೆಲ್ಲ ಹಾಕದ ಮೇಲೆ ಎಫ್ I R ಹಾಕೊಂಡ್ರು. F I R ಆದ್ಮೇಲೆ ಈತನನ್ನ ಇನ್ನೂ ಕೂಡ ಅರೆಸ್ಟ್ ಮಾಡಿಲ್ಲ. ಈತ ಎಲ್ಲೋ ಅಬ್ಸ್ಕ್ಯಾಂಡ್ ಆಗಿದ್ದಾನೆ ಅನ್ನೋ ಸುದ್ದಿ ಇದೆ. ಆದ್ರೆ ಇಷ್ಟು ಅವಕಾಶ ಮಾಡಿಕೊಟ್ಟಿದ್ಯಾರು? ಇದೇ ಪೊಲೀಸ್ ಇಲಾಖೆ ಮತ್ತೆ ಸರ್ಕಾರ ತಾನೇ. ಆತ ಅಂತ ವ್ಯಕ್ತಿನೇ ಅಲ್ಲ, ಹತ್ತಾರು ವರ್ಷಗಳಿಂದ ನಾವು ಆತನನ್ನು ನೋಡ್ತಾ ಇದ್ದೀವಿ. ಸೊ ಇಂಥ ಸಿಚುವೇಶನ್ ಅನ್ನ ನೀಟಾಗಿ ಹ್ಯಾಂಡಲ್ ಮಾಡ್ಬೇಕಾಗಿತ್ತು. ಬಟ್ ಆತ ಸಿಕ್ಕಾಗ ನಾವು ಬುದ್ಧಿ ಹೇಳ್ತೀವಿ ಅಂತ ಈಗಲೂ ನಾಯಕರು ಹೇಳ್ತಾ ಇದ್ದಾರೆ. ಇವಿಷ್ಟು ಸದ್ಯದ ನ್ಯೂಸ್.